ಹಾಯ್, ನಾನು ನಿಮ್ಮ ವೆಂಕಟೇಶ್. ಈ ಬಾರಿ ಯೋಧನ ಬಗ್ಗೆ ಒಂದು ಹಾಡನ್ನು ಬರೆದು ರಾಗ ಸಂಯೋಜನೆ ಮಾಡಿದ್ದೀನಿ. ಈಗ ಹಾಡನ್ನ ಹಾಡ್ತಾ ಇದ್ದೀನಿ, ಕೇಳಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಚಳಿ ಇದ್ದರು ಮಳೆ ಇದ್ದರು ಹಗಲಿದ್ದರು ಇರುಳಿದ್ದರು ದೇಶ ಕಾಯುವ ಯೋಧ, ಒಡಲೊಳಗೆ ದೇಶ ಪ್ರೇಮ ಶತ್ರುಗಳ ನಿರ್ನಾಮ ಮಾಡುವ ನಮ್ಮ ಯೋಧ. ಯಾವ ಕಪ್ಪು ಚುಕ್ಕಿ ಇಲ್ಲದ ನಿಸ್ವಾರ್ಥಿ ಇವನು, ದೇಶಕ್ಕಾಗಿ ಪ್ರಾಣ ನೀಡು ಪುಣ್ಯಜೀವಿ ಇವನು, ನಮ್ಮೆಲ್ಲರ ಕಾಯುವ ತ್ಯಾಗಮಯಿ ಇವನು. ಯೋಧ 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 ನಿನಗೆ ಸಲಾಮು. ಯೋಧ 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 ನಿನಗೆ ಸಲಾಮು. ಶತ್ರುಗಳ ಎದೆ ಸೀಳಿ ಭಾರತಾಂಬೆ ಪಾದಗಳಿಗೆ ಕೊಡುವನು ರಕ್ತದ ತರ್ಪಣ. ಶತ್ರುಗಳ ಎದೆ ಸೀಳಿ ಭಾರತಾಂಬೆ ಪಾದಗಳಿಗೆ ಕೊಡುವನು ರಕ್ತದ ತರ್ಪಣ. ಯಾರ ಕರೆಗೂ ಬಾಗದಂತೆ ನೋವು ನಮಗೆ ತಾಗದಂತೆ ಬಂಡೆಯಂತೆ ನಿಲ್ಲುವನು ಅನುದಿನ. ಇವನು ಮಾಡುವ ತ್ಯಾಗಕ್ಕೆ ಬೆಲೆ ಕಟ್ಟಲು ಸಾಧ್ಯವೇ? ವೀರರು ಶೂರರು ಇವನಿಗೆ ಸಾಟಿಯೇ? ಹೆಮ್ಮೆಯಿಂದ ಹೇಳಿ ಇವನೇ ನಮ್ಮ ನೆಚ್ಚಿನ ನಾಯಕ. ಯೋಧ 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 ನಿನಗೆ ಸಲಾಮು. ಚಳಿ ಇದ್ದರು ಮಳೆ ಇದ್ದರು ಹಗಲಿದ್ದರು ಇರುಳಿದ್ದರು ದೇಶ ಕಾಯುವ ಯೋಧ. ಒಡಲೊಳಗೆ ದೇಶ ಪ್ರೇಮ ಶತ್ರುಗಳ ನಿರ್ನಾಮ ಮಾಡುವ ನಮ್ಮ ಯೋಧ. ಯಾವ ಕಪ್ಪು ಚುಕ್ಕಿ ಇಲ್ಲದ ನಿಸ್ವಾರ್ಥಿ ಇವನು, ದೇಶಕ್ಕಾಗಿ ಪ್ರಾಣ ನೀಡು ಪುಣ್ಯಜೀವಿ ಇವನು, ನಮ್ಮೆಲ್ಲರ ಕಾಯುವ ತ್ಯಾಗಮಯಿ ಇವನು. ಯೋಧ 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 ನಿನಗೆ ಸಲಾಮು. ನಮಸ್ಕಾರ.